ನಿಮ್ ಮಗಳು ಗರ್ಭಿಣಿಯಾಗಿದ್ದಾಳೆ.
ಅಯ್ಯೋ ಪಾಪಿ, ನಾವು ಕೊಟ್ಟ ಸಲಿಗೆನ ಎಂಥ ಕೆಲ್ಸಕ್ಕೆ ಉಪಯೋಗಿಸ್ಕೊಂಡೆ. ಈ ವಿಷಯ ಏನಾದ್ರೂ ಈ ಕಾಲೋನಿ ಜನರಿಗೆಲ್ಲ ಗೊತ್ತಾದ್ರೆ ನಮ್ಮ ಮಾನ ಮರ್ಯಾದೆ ಏನಾಗುತ್ತೆ ಹೇಳೆ? ಯಾರಿಗೆ ಸೆರಗಾಸ್ದೆ, ಯಾರಿಗೆ ಸೆರಗಾಸ್ದೆ ಹೇಳೆ?
ಮಾಲಿನಿ, ನನ್ಗೆಲ್ಲ ವಿಷಯ ಗೊತ್ತಾಯ್ತು. ಹೇಳಮ್ಮ, ನೀನ್ ನನ್ನ ತಂಗಿ ಅಲ್ವಾ? ಹೇಳಮ್ಮ. ಹೇಳಲೇ.
ಗೋಪಿ,
ಹ್ಮ್ ಬಿಡ ನೀನು,
ಬಾಯ್ಲೆ, ಸ್ವಲ್ಪ ಸಮಾಧಾನ ಮಾಡ್ಕೊ. ನಿನ್ನ ತಂಗಿ ಈ ಸ್ಥಿತಿಗೆ ಬರೋದಕ್ಕೆ ಯಾರು ಕಾರಣ ಅಂತ ನನಗೆ ಗೊತ್ತು. ನಿನ್ನ ಫುಟ್ಬಾಲ್ ಟೀಮ್ನೋನೆ ಸುಂದರ್.
ನಿನಗೂ ವಿಷಯ ಗೊತ್ತಾಗೋಯ್ತಾ?
ಗೊತ್ತಾಗದೇ ಇರೋದಕ್ಕೆ ಏನು ಸಣ್ಣ ವಿಷಯನಾ? ಬಹಳ ಫಾಸ್ಟ್ ಆಗಿದ್ಯಾ? ಮುಹೂರ್ತ ಯಾವಾಗ ಇಟ್ಕೋಣ?
ಮುಹೂರ್ತನ ಕಾರ್ಡೇ ಪ್ರಿಂಟ್ ಮಾಡಾಗೋಯ್ತು.
ಅಯ್ಯಯ್ಯೋ, ಮಾಲಿನಿ ನಂಗೆ ವಿಷಯ ಹೇಳಲೇ ಇಲ್ಲ, ಸುಮ್ಮನೆ ಟೆನ್ಷನ್ ಮಾಡ್ಕೊಂಡಿದ್ದಾಳೆ.
ಅವಳಿಗೆ ಯಾಕೆ ನನ್ನ ಮದುವೆ ಬಗ್ಗೆ ಟೆನ್ಷನ್?
ಏನ ನಿನ್ನ ಮದ್ವೆನಾ? ಅಂದ್ರೆ ನೀನ್ ಮಾಲಿನಿ ಮದ್ವೆ ಆಗ್ತಿಲ್ವಾ?
ಅಂತ ತಪ್ಪು ನಾನು ಯಾಕೆ ಮಾಡ್ಲಿ?
ಲೇ, ನೀವೆಲ್ಲಿವರೆಗೂ ಮುಂದುವರೆದಿದ್ದೀರಾ ಗೊತ್ತೇನೋ? ಅವಳ ತಾಯಿ ಆಗ್ತಾ ಇದ್ದಾಳೆ.
ಅದಕ್ಕೆ ನಾನ್ ಕಾರಣನಾ?
ಅಂದ್ರೆ ಈ ವಿಷಯ ಗೋಪಿಗೆ ಗೊತ್ತಾದ್ರೆ ನಿನ್ ಸ್ಥಿತಿ ಏನಾಗುತ್ತೆ ಗೊತ್ತಾ?
ಏನಾಗತ್ತೆ ಗೊತ್ತಾದ್ರೆ ಆತ್ಮಹತ್ಯೆ ಮಾಡ್ಕೋತಾನೆ, ಇಲ್ಲ ಅಂದ್ರೆ ಯಾವ್ದಾದ್ರು ಸೆಕೆಂಡ್ ಹ್ಯಾಂಡ್ ಗಂಡಿ ಕೊಟ್ಟು ಮದುವೆ ಮಾಡ್ತಾನೆ.
ಲವ್, ನನ್ ಮಾತು ಕೇಳು.
ನೋಡಾ, ನನಗೀಗಾಗಲೇ ಮದುವೆ ಫಿಕ್ಸ್ ಆಗಿದೆ. ನೀನು ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ರೆ ಏನು ಪ್ರಯೋಜನ ಇಲ್ಲ. Okay, bye.
ಅದು ಮಾತಾಡ್ದೆ,
ಕೇಳಿಸ್ಕೊಂಡೆ.
ತುಂಬಾ ಪೊಗ್ರಲ್ಲಿದ್ದಾನೆ. ಸಂಜೆ ಅವ್ರ ತಂದೆ ಹತ್ರ ಮಾತಾಡ್ತೀನಿ.
ಬೇಕಾಗಿಲ್ಲ.
ಲವ್, ನಿನ್ ತಂಗಿ ಜೀವನದ ಪ್ರಶ್ನೆ ಕಣೋ, ಇಷ್ಟ ಆರಾಮಾಗಿದ್ಯಾ?
ಯಾರ್ಯಾರಿಗೆ ಎಲ್ಲೆಲ್ಲಿ ಹೇಗೆ ಡೀಲ್ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ಪೋಸ್ಟ್ ಮ್ಯಾನ್ ಯಾಕ್ರಿ ಬಂದಿದ್ದ?
ಪೋಸ್ಟ್ ಮಾರ್ಟಮ್ ಮಾಡಾಕ. ಅಲ್ರಿ, ಪೋಸ್ಟ್ ಮ್ಯಾನ್ ಯಾಕೆ ಬರ್ತಾನ? ಲೆಟರ್ ಕೊಡಕ್ ಬಂದಿದ್ದ, ಹೋದ.
ಈಗೇನ್ ಕೊಟ್ನಾ?
ಕೊಟ್ಟ ತಗೊಳ್ರಿ.
ರೇ, ಕಂಡೋರ್ ಕಾಗ್ದಾರಾದ್ರೂ ಓದ್ತಾರೇನ್ರಿ? ಯಾಕ್ರಿ ಹೊಡೆದ್ರಿ?
ಅಲ್ಲ, ಓದಾನಂತ ಹೊಡೆದಿನ್ರಿ, ಆದ್ರೆ ಹಿಂದ ಹುಡುಗಿ ಹೆಸರಿತ್ತಲ್ಲ, ಮತ್ತ ಹಂಗ ಮುಚ್ಚಿ ನಿಮ್ ಕೈಯಾಗ ಕೊಟ್ಟೆ.
ಕರ್ಮ.
ಯಾರ್ದನ ಅಂತ ನಿಮ್ದ?
ಆ
ಆ.
ಮಾವಯ್ಯ ನಿಮ್ ಬಗ್ಗೆ ಎಲ್ಲಾ ವಿಷಯಗಳನ್ನು ಹೇಳಿದ್ದಾರೆ. ಯಾವಾಗ ನಿಮ್ಮನ್ನ ನೋಡ್ತೀನೋ ಅನ್ನಿಸ್ಬಿಟ್ಟಿದೆ. ಇನ್ನು ನಾಲ್ಕೈದು ದಿನದಲ್ಲಿ ನಾನೇ ಅಲ್ಲಿಗೆ ಬರ್ತಾ ಇದ್ದೀನಿ. ವಿಡಿಯೋ ಶಾಪ್ ತೆಗ್ದಿದ್ದೀರಂತೆ, ಕಂಗ್ರ್ಯಾಚುಲೇಷನ್ಸ್.
Thank you.
ನನಗೆ ಪ್ರಕೃತಿ ಅಂದ್ರೆ ತುಂಬಾ ಇಷ್ಟ. ಮುಳುಗೋ ಸೂರ್ಯ, ಹಾರೋ ಹಕ್ಕಿ, ಹರಿಯೋ ನದಿ, ಇವೆಲ್ಲ ಇದ್ಬಿಟ್ರೆ ಸಾಕು, ನನಗ್ ಬೇರೆ ಏನು ಬೇಡ.
ಆ ನನಗತಿ
ನಾನ್ ನಿಮ್ಮನ್ ಮದ್ವೆ ಆದ್ರೆ ಆ ಪ್ರಕೃತಿ ಮಡಿಲಲ್ಲಿ ಸಿಗೋ ಸಂತೋಷನ ನಿಮ್ಮ ಮಡಿಲಲ್ಲೇ ಪಡಿತೀನಿ ಅನ್ನೋ ನಂಬಿಕೆ ನನಗಿದೆ. ಇತಿ ನಿಮ್ಮ ಪಲ್ಲವಿ.
ಅವಳು ಬಂದಿದ ತಕ್ಷಣ ಏನಾದ್ರೂ ಗಿಫ್ಟ್ ಕೊಡ್ಬೇಕಲ್ಲ. ನೇಚರ್. ಎಸ್ ಗುಂಡಣ್ಣ, ಬೆಳಗ್ಗೆ ಬೇಗ ಎಬ್ಸಿ, ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ.
ಆ ಕರೆದ್ರನ್ರಿ? ಯಾಕ್ರಿ ಹಕ್ಕಿ ಹಾರೋದು, ನದಿ ಹರಿಯೋದು ಶೂಟ್ ಮಾಡ್ಬೇಕನ್ರಿ?
ಅಂದ್ರೆ ಲೆಟರ್ ಓದಿದ್ರ ನೀವು?
ಸಾರ್
ಯಾವ ನಿಂದೇನೆ ಮಧ್ಯೆ?
ಸಾರ್ ತುಂಬಾ ಬಡವ ಸಾರ್, ಇದನ್ನ ಇಟ್ಕೊಂಡು ಏನು ಕೊಡಿ ಸಾರ್.
ಆ ಯಾಕಪ್ಪ ಹೆಂಗ್ ಕಾಣಿಸ್ತೀನಿ ನಿನ್ ಕಣ್ಗೆ? ಹಳೆ ಪೇಪರ್ ಖಾಲಿ ಸೀಸಾ ಮಾರೋಂತಾರನ? ನನ್ನ ಮಗನೇ ನಡಿ ಆಚೆ.
ಸಾರ್
ನಡಿ ಅಂದ್ರೆ ನಡಿಬೇಕು. ಆ
ಇವತ್ತು ಒಂದು ಗತಿ ಕಾಣಿಸೇ ಕಾಣಿಸ್ತೀನಿ ಅವನಿಗೆ.
ಎಷ್ಟು ದಿನದಿಂದ ಸತಾಯಿಸ್ತಿದ್ದಾನೆ ಇವನ್ನ, ಇವತ್ ಬಿಡಲ್ಲ ನಾನು.
ಹ್ಞೂ ಬಾ
ಒಂದ್ ಕೆಲಸ ಮಾಡು, ಐವತ್ತು ರೂಪಾಯಿ ಕೊಡ್ತೀನಿ, ಒಳಗಿಟ್ಬಿಟ್ಟು ಹೋಗ್ಬಿಡು.
ಇನ್ನೊಂದು ಐವತ್ತು ಸೇರಿಸಿ ಕೊಡಿ ಸಾರ್.
ಐವತ್ತು ಯಾಕೆ, ನೂರು ಸೇರಿಸ್ಕೊಡ್ತೀನಿ, ನೀನು ಬಂದ್ಬಿಡು. ನನ್ನ ಮಗನೇ, ಈ ಟಿವಿ ಮೂತಿಗೆ ಐವತ್ತು ರೂಪಾಯಿ ಜಾಸ್ತಿ, ಇಡೋ ಒಳಗೆ.
ಇವತ್ ವಸೂಲಿ ಮಾಡ್ತೀರಾ ಇಲ್ಲ ಒಳಗ್ ಕರಿಬೇಕಾ?
ನಮಸ್ಕಾರ ಚೀಟಿ ದಂಪತಿಗಳಿಗೆ.
ದುಡ್ಡು ಕಟ್ಲಿಲ್ಲ ಅಂತ ನೀವು ತಾನೇ ಎಷ್ಟು ದಿನ ಸುಮ್ಮನೆ ಇರ್ತೀರಾ? ಅಕ್ಕಪಕ್ಕದವ್ರಿಗೆ ಉತ್ತರ ಕೊಡೋದು ಕಷ್ಟನೇ. ನಿಮ್ ಕೈಗೆ ಏನೇನ್ ಸಿಗುತ್ತೋ ಅದು ಎತ್ಕೊಂಡೋಗಿ, ಆವಾಗಲೇ ಅವ್ನಿಗೆ ಬುದ್ಧಿ ಬರೋದು.
ಬಾ. ಇವತ್ತು ನನ್ಗೆ ಬರ್ತಾ ಇರೋ ಕೋಪಕ್ಕೆ ಇವಾಗ ಯಾರು ಬಲಿ ಆಗ್ತಾರೆ ನನಗೆ ಗೊತ್ತಿಲ್ಲ. ಮರ್ಯಾದೆಯಿಂದ ಚೀಟಿ ದುಡ್ಡು ಕೊಟ್ರೆ ಸರಿ, ಇಲ್ದಿದ್ರೆ ಇಲ್ಲಿರೋ ಯಾವ ವಸ್ತು ಮನೆಗೆ ತಗೊಂಡು ಹೋಗ್ತೀನಿ ನನಗೆ ಗೊತ್ತಿಲ್ಲ.
ಸರ್, ಬೇಕಾದ್ರೆ ನಾನು ವಿಡಿಯೋ ಕ್ಯಾಮ್ರಾ ತಗೊಂಡೋಗಿ, ಇಲ್ಲ ಗುಂಡಣ್ಣನ್ ಕರ್ಕೊಂಡೋಗಿ ಜೀತಿ ಕಿಟ್ಕೊಳ್ಳಿ. ಇಲ್ಲಿರೋ ಕ್ಯಾಸೆಟ್ಗಳೆಲ್ಲ ಹೊಡೆದಾಕ್ಬಿಡಿ, ನನ್ನ ಅಂಗಡಿನೇ ಹೊಡೆದಾಕ್ಬಿಡಿ, ಈ ಟಿವಿ ಮಾತ್ರ ತಗೊಂಡೋಗ್ಬಿಡಿ ಸರ್.
ನನಗೆ ಇದೇ ಟಿವಿ ಬೇಕು.
ಬೇಡ ಸರ್.
ಇಲ್ಲ ಇದೇ ಬೇಕು.
ಸರ್, ನನ್ನ ಸ್ನೇಹಿತ ನಿನ್ನೆ ತಾನೇ ದುಬೈಯಿಂದ ಕಳಿಸಿದ್ದಾನೆ ಐವತ್ತೆರಡು ಸಾವಿರ ರೂಪಾಯಿ. ಇದು ಪ್ರಪಂಚದ ಯಾವ ಮೂಲೆಯಲ್ಲೂ ಸಿಕ್ಕಲ್ಲ ಸರ್. ಅವನ ಹೆಸರು ಅಬ್ದುಲ್ ರೆಹಮಾನ್ ಬುಕಾತೀರ್ ಸರ್. ಅಕಸ್ಮಾತ್ ಇದನ್ನ ನಿಮಗೆ ಕೊಟ್ಬಿಟ್ರೆ ಅವನಿಗೆ ಯಾವ ಮುಖ ತೋರಿಸ್ಲಿ ಸರ್? ದಯವಿಟ್ಟು ಇದನ್ನ ಮಾತ್ರ ತಗೊಂಡು ಹೋಗ್ಬೇಡಿ sir. Sir please sir. Sir
ನಾನು ಕೊಟ್ಟ ಎಂಟ್ರಿಗೆ ಹೋದ್ರು ಹೋಗ್ಬಿಟ್ಟ. ಈಗ ಟಿವಿ ಆನ್ ಮಾಡ್ತೀನಿ, ಒಂದ್ ನಿಮಿಷ. ಆನ್ ಮಾಡಿದ್ದೀನಿ. ಮೊದಲು ಸೌಂಡ್ ಬರುತ್ತೆ, ಆಮೇಲೆ ಬೊಂಬೆ ಬರುತ್ತೆ. ತು ತು ತು
ಸರ್, ಸ್ವಲ್ಪ ನಂಜಪ್ಪ ಅವ್ರನ್ನ ಕರೀತೀರಾ?
ನಾನೇ ಕಣಯ ನಂಜಪ್ಪ.
ಆ ಇದ್ಯಾಕೆ ಆಫ್ರಿಕಾ ಕಪ್ಪಿ ತರ ಆಗ್ಬಿಟ್ಟಿದ್ದೀರಾ? ಸರಿ, ನಿಮ್ಮ ಐವತ್ತು ಸಾವಿರ ರೂಪಾಯಿ ತಗೊಳ್ಳಿ, ನನ್ನ ಟಿವಿ ನನಗೆ ವಾಪಸ್ ಕೊಟ್ಬಿಡಿ.
ಆಗ ಟಿವಿ ಆಗಿತ್ತು, ಈಗ ಟಿವಿ ಪೀಸಸ್.
ಆ ಅಯ್ಯೋ ದೇವ್ರೆ, ನನ್ನ ಸ್ನೇಹಿತಗೆ ನಾನು ಏನು ಉತ್ತರ ಕೊಡ್ಲಿ? ಸುಲೈಮಾನ್ ಎಲ್ಲಿದ್ಯಾ?
ಆಗ್ಲೇ ಬೇರೆ ಹೆಸರು ಹೇಳ್ದೆ.
ಇದವ್ರಪ್ಪ. ಐವತ್ತೆರಡು ಸಾವಿರ ರೂಪಾಯಿ ಎಲ್ಲಿಂದ ತರ್ಲಿ?
ನನ್ ಚೀಟಿ ದುಡ್ಡು ಐವತ್ ಸಾವಿರ ಇದೆಯಲ್ಲ, ಅದನ್ನ ವಜಾ ಹಾಕೋ. ಈಗ ಎರಡ್ ಸಾವಿರ ತಗೋ.
ಯಾರಿಗ್ರಿ ಬೇಕು ನಿಮ್ ದುಡ್ಡು?
ಆ
ರೀ, ಸ್ವಲ್ಪ ಬರ್ತೀರಾ?
ಐವತ್ತು ಮಾತಾಡಿದ್ದೆ, ತಗೋ ನೂರು. Get out. <laughs> ಮಿಥ್ಯಂ ಪುರುಷ ಲಕ್ಷಣ. ಹಲೋ ಹಲೋ, ಇದ್ಯಾಕೆ ಟ್ಯಾಂಕ್ ಹಿಂಗ್ ಸವರ್ಕೊಂಡು ನಿಂತ್ಕೊಂಬಿಟ್ರಿ?
ಅರೆ ಮಗಯ್ಯ, ಹರಿ, ಒಳ್ಳೆ ಟೈಮ್ ಬಂದೆ ಇವತ್ತು. ಅವ್ರಿಗೆ ಭಾಗ್ಯನ ಅಡ್ಜಸ್ಟ್ ಮಾಡ್ಕೊಡಯ್ಯ.
ಹ್ಮ್, ಈ ನನ್ನ ಮಗಂಗೆ ಅವಳು ಸಿಗ್ಲಿಲ್ಲ ಅಂದ್ರೆ ನನ್ನೇ ರೂಮ್ನಲ್ಲಿ ಹಾಕೊಂಡು ಬಾಗ್ಲಾಕೊಂಡ್ಬಿಡ್ತಾನೆ. ಸರಿ ನಡೀರಿ, ಇಬ್ರು ಅವ್ರ ಮನೆ ಮುಂದೆ ಹೋಗೋಣ. ಒಲೆ ಮೇಲೆ ಏನಿಟ್ಟಿರ್ತಾಳೋ ಅದನ್ನ ತೆಗೆದು ಮುಖಕ್ಕೆ ರಾಚ್ತಾಳೆ.
ಯಾಕೆ?
ಯಾಕೆ ಅಂದ್ರೆ ಏನ್ ಹೇಳಿ, ಮೂರ್ ದಿನ ಜನರಲ್ ಹಾಲಿಡೇ.
ಅಯ್ಯೋ ನನ್ನ ಕರ್ಮವೇ, ಯೋ ನೀನ್ ಬ್ಯಾಚುಲರು, ನನ್ನ ಕಷ್ಟ ನಿನಗೆ ಹೆಂಗ ಅರ್ಥ ಆಗ್ಬೇಕು?
ಅದಂಗಿರ್ಲಿ, ಮಗನಿಗೇನೋ ಬಂಗಾರದ ಸರ ಕೊಟ್ಬಿಟ್ರು, ನನ್ನ ಪತಿಯವರು ನನಗೇನು ಕೊಡ್ತಾರೆ ಅಂತ ಭಾಗ್ಯ ಅಂತಿದ್ಲು.
ಅಯ್ಯೋ ನನ್ನ ಪತಿ ಅನ್ಲ ಬಂದೆ.
ಹ್ಞೂ, ಇದೆಲ್ಲ ಹೋದ?
ಹ್ಮ್
ಇದ್ಯಾಕೆ ವಿಷಯ ಕೇಳಿದ ತಕ್ಷಣ ಮರೆಗೆ ಹೋಗ್ಬಿಟ್ರೆ?
ಛೀ ತುಂಟ.
ಹ್ಮ್, ನಾನು ನನ್ನ ಪತಿಯವರು ಸೇರೋದಕ್ಕೆ ಇನ್ನೂ ಎಷ್ಟು ದಿನ ಕಾಯ್ಬೇಕು ಅಂತ ಭಾಗ್ಯ ಅಂತಿದ್ಲು.
ಅಯ್ಯೋ ಹಂಗನ್ಲ ಬಂದೆ.
ಹ್ಞೂ, ಆ ಎಲ್ಲಿಗೋಗ್ತಾವ್ ನೀವು ಪದೇ ಪದೇ? ರೇಷ್ಮೆ ಸೀರೆ ಉಟ್ಕೊಂಡು ಮಗನ ಬರ್ಡೇಲಿ ಭಾಗ್ಯ ಮಿಂಚ್ತಾ ಇರ್ತಾಳೆ. ಅವಳು ಬ್ಲೌಸ್ ಮೇಲೆ ತಳ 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 ಅಂತ ಹೊಳಿಯೋದ್ ನಾವೇನಾದ್ರೂ ಕೊಟ್ರೆ ಆ
ನಮ್ಗೊಂದು ಬೆಲೆ ಬಂದವ್ರ ಮುಂದೆ ಎಲ್ಲ ನನ್ನ ಪತಿದೇವ್ರು ಕೊಟ್ರು, ನನ್ನ ಪತಿದೇವ್ರು ಕೊಟ್ರು ಅಂತ ಹೇಳ್ಬಹುದು. ಬಂದೆ.
ಇದನ್ನ ಹಾಕ್ಬಿಡಣವಾ?
ಅಯ್ಯೋ ನನ್ನ ಇಂಜಿನ್ ಮಿಸ್ ಹೊಡಿತಾ ಇದೆ.
ಒಂದೇ ಕಿತ ಮನ್ಸು ಮಾಡ್ಬಿಡಿ, ಹಾಕ್ಬಿಡಣ.
ಆ ಹ್ಮ್
ಅದು ಆಹಾ, ಬೆಳಗ್ಗೆ ಬೇಗ ಹೇಳಿದ್ರು ಮಜಾ ಏನು ಅಂತ ಇವತ್ತು ಗೊತ್ತಾಯ್ತು ಗುಂಡಣ್ಣ. ಅಯ್ಯೋ ಗುಂಡಣ್ಣ,
ಅಬ್ಬೋ
ಬಾಣಾವರ್ ಎಕ್ಸ್ಪ್ರೆಸ್.
ಬಾಣ ಆ
ಹಾಂ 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 ಹ್ಞೂ ಹಾಂ ಹಾಂ ಆ
ಹ್ಮ್ ಸದ್ಯ ಬೆಳಗ್ ಬೆಳಗ್ಗೆ ಅವನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಲಿಲ್ಲ, ಇಲ್ದಿದ್ರೆ ದೇವ್ರಿಗೂ ಒಂದ್ ಗತಿ ಕಾಣಿಸ್ಬಿಟ್ರು ಅವನು. ಗುಂಡಣ್ಣ,
ಹಾಂ ನೀವು ಹೋಗ್ರಿ.
ಅಯ್ಯೋ ಗುಂಡಣ್ಣ,
ಹಾಂ, ಟೈಮ್ ಯಾಕೆ ವೇಸ್ಟ್ ಮಾಡೋದು, ಬೇರೆ ಕಡೆ ಹೋಗುಣ್ರೆ.
ಇದೊಂದೇ ಬಾಕಿ ಇದ್ದಿದ್ದು, ಇಡ್ಕೊಳ್ಳಿ, ನಿಂತ್ಕೊಳ್ರಿ ಅಲ್ಲೇ.
ಆಯ್ತು
ಆ ಹಿಂಗೆ ಬಿಟ್ಬಿಟ್ರೆ ನಿದ್ದೆ ಮಾಡೋದಕ್ಕೆಲ್ಲ ಸಂಬಳ ತಗೊಂಡ್ಬಿಡ್ತೀರಾ. ಒತ್ತಿ ಆನ್ ಬಟನ್ನು, ಇಕ್ಕಿ ವ್ಯೂ ಫೈಂಡರ್ ಕಣ್ಣು.
ಆಯ್ತು ಆಯ್ತು.
ಹಂಗೆ ಮೀನುಗಾರರು ಬರ್ತಾ ಇರ್ತಾರೆ, ಅವ್ರು ಬಂದಾಗ ಹೇಳಿ.
ಹಾಂ ಹಾಂ ಹಾಂ.
ಬಂದ್ರೇನ್ರಿ?
ಬಂದ್ರೇನ್ರಿ? ರೇ ಗುಂಡಣ್ಣ, ಮತ್ತೆ ನಿದ್ದೆ ಮಾಡ್ತಾ ಇದ್ದೀರಾ ಗುಂಡಣ್ಣ?
ಆ
ಇದಕ್ಕೆ ಅಂತ ಕಾಣುತ್ತೆ ನಿಮ್ಮನ್ನ ಸಸ್ಪೆಂಡ್ ಮಾಡಿರೋದು.
ನೋಡ್ರಿ, ನೀವು ಆ ವಿಷಯ ಎತ್ತಕ್ಕೆ ಹೋಗ್ಬೇಡ್ರಿ, ನಮಗೆ ಭಾಳ ನೋವಾಗತ್ತ. ಯಾರೋ ಮಾಡಿದ ತಪ್ಪಿಗೆ ನಾವು ಹೊರಗೆ ಹಾಕ್ಸ್ಕೊಂಡಿವಿ. ನಾ ಯಾಕೆ ಸಸ್ಪೆಂಡ್ ಆದೆ ಅಂದ್ರ
ಬೇಡ ನನ್ನ ತಂದೆ, ಕೆಲ್ಸಕ್ಕೆ ಸೇರಿದ್ದು ಮೂರ್ ದಿನಕ್ಕೇನೆ ಮುನ್ನೂರು ಸಲ ಹೇಳ್ಬಿಟ್ಟಿದ್ಯಾ, ಇನ್ ನನ್ನ ಕೈಲಾಗಲ್ಲ ನೋಡು. ನನ್ನ ಕೆಲ್ಸನ ನಾನು ಆರಾಮಾಗಿ ಮಾಡ್ಕೋತೀನಿ, ನೀವು ದಯವಿಟ್ಟು ಕಳ್ಸ್ಕೊಳ್ಳಿ.
<laughs> ಮೊದಲ ಇದನ್ನ ಹೇಳಿದ್ರ.
ಆ
ನನ್ನ ಕೈಲಾದ ಪ್ರಯತ್ನ ನಾನು ಮಾಡಿದೆ, ಆದ್ರೆ
ಅಮ್ಮ ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ.
ಪಾಪ ಸುಂದರ ಇಷ್ಟು ಚಿಕ್ಕ ವಯಸ್ಸಲ್ಲಿ ಸಾಯಬಾರ್ದಿತ್ತು. ಸ್ವಲ್ಪ ಮುಂಚೆ ಏನಾದ್ರೂ ಪ್ರಯತ್ನ ಪಡ್ಬೋದು. ಈಗಿನ ಹುಡುಗರಿಗೆ ಮಾತೆತ್ತಿದ್ರೆ ಆತ್ಮಹತ್ಯೆ ಅನ್ನೋದೊಂದು ಗೊತ್ತು. ಅವನ ಹಣೆಯಲ್ಲಿ ಸಾವು ಬರೆದಿತ್ತು, ಯಾರು ತಾನೇ ಏನ್ ಮಾಡಕ್ಕಾಗುತ್ತೆ? ಸರಿ, ನೀನು ಊಟ ಮಾಡಿ ಮಲ್ಕೋ.
Sir, telegram.
ನಾಳೆ ಊರಿಗೆ ಬರ್ತಾ ಇದ್ದೀವಿ, ಕಾರ್ ತಗೊಂಡು ಸ್ಟೇಷನ್ಗೆ ಬನ್ನಿ. ಇತಿ ನಿಮ್ಮ ಪಲ್ಲವಿ.
ಇದಕ್ಕೇನ್ರಿ ಆಯ್ತು ನೋಡ್ರಿ ಸ್ವಾಮಿ?
No problem, gear box boost ಆಗಿದೆ ಅಷ್ಟೇ.
ಆ ಅಂದ್ರೆ ಗಾಡಿ ಅಲ್ಲಾಡಲ್ವಾ?
ಎಂಬತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಲಾರಿ ಬಂದು ಹೊಡೆದ್ರು ಇದು ಮೂವ್ ಆಗಲ್ಲ.
ಹ್ಮ್,
ದಾರಿಯಲ್ಲಿ ನಿಂತು ಮಾತಾಡಕ್ ಬದಲು ಕಾರ್ನ ಪಕ್ಕಕ್ಕೆ ನಿಲ್ಲಿಸ್ಬಾರ್ದ?
ನಮಗೇನ್ ದರ್ದು, ಅರ್ಜೆಂಟ್ ಇರೋದು ನಿಮಗ್ ತಾನೆ, ಬೇಕಾದ್ರೆ ಎತ್ತಿಡಿ.
ಅಯ್ಯೋ ಮಾನ್ಗೆಟ್ಟವನೆ, ದೊಡ್ಡವರು ಚಿಕ್ಕವರು ಅಂದೆ ಮರ್ಯಾದೆ ಇಲ್ದೆ ಮಾತಾಡ್ತಿದ್ಯಲ್ಲ.
ಅಯ್ಯ ಸುಮ್ನಿರಮ್ಮ, ಒಳ್ಳೆ ನಾಯಿ ತರ ಅರ್ಚ್ಬೇಡ.
ಹೋಗ್ಲಿ ಬಿಡು, ಅವ್ರ ಹತ್ರ ಯಾಕೆ ಗಲಾಟೆ? ನೀವು ಹೋಗಿ ಆಟೋಲ್ ಕೂತ್ಕೊಳ್ಳಿಮ್ಮ, ನಾನು ಗಾಡಿನ ಪಕ್ಕಕ್ಕೆ ನಿಲ್ಲಿಸ್ತೀನಿ.
ಅದು ಮುತ್ತಿನಂತ ಮಾತು.
ಏನಾಯ್ತಮ್ಮ?
ಹರಿಶ್ಚಂದ್ರ
ಅಪ್ಪಾಜಿ ಒಂದ್ ನಿಮಿಷ ಬನ್ನಿ.
ಅಪ್ಪಾಜಿ, ಪಲ್ಲವಿ ನಾನು ಯಾರು ಅಂತಾನೆ ಗೊತ್ತಿಲ್ಲದಿರೋರ್ ತರ ನೋಡ್ತಿದ್ದಾಳೆ. ನನ್ನ ಬಗ್ಗೆ ಏನು ಹೇಳಿಲ್ವಾ?
ಅದು ನಾನು ಹೇಳ್ತೀನಿ ಬಾ ಬಾಬಾ, ಎಲ್ರೂ ಒಟ್ಟಿಗೆ ಕೂತ್ ಮಾತಾಡೋಣ. ದೇವ್ರಿದಾನೆ, ನೀನೇ ಹೆದರ್ಕೋಬೇಡ.
ನಾನು ಹೆದ್ರೋದ?
ಹ
ಧೈರ್ಯ ಅನ್ನೋದು ಹುಟ್ಟಿದ್ದೆ ನನ್ನಿಂದ. ರೆಡಿ ಸ್ಟಡಿ ಗಾವ್.
ತಗೋಪ್ಪ. ಮಾವಯ್ಯ, ಲಗೇಜ್ ಎಲ್ಲ ಶಿಫ್ಟ್ ಮಾಡೋಷ್ಟ್ರಲ್ಲಿ ತುಂಬಾ ಟೈಮ್ ಆಗುತ್ತೆ. ಯಾವ್ದಾದ್ರು ಹೋಟ್ಲಿಂದ ಊಟ ಪ್ಯಾಕ್ ಮಾಡ್ಸ್ಕೊಂಬನ್ನಿ.
ಆಯ್ತಮ್ಮ.
ಹಲೋ, ಏನ್ ಈ ಊರಲ್ಲಿ ನಮ್ಮೋರು ತಮ್ಮೋರು ಯಾರು ಇಲ್ಲ ಅನ್ನೋ ತರ ಮಾತಾಡ್ತಿದ್ದೀರಾ? ನೀವು ಬರ್ತೀರಾ ಅಂತ ಗೋಪಿ ಮನೆಯಲ್ಲಿ ಊಟಕ್ಕೆ ಏರ್ಪಾಟ್ ಮಾಡಿದ್ದೀನಿ. ನೀವು ನೋಡಿದ್ರೆ ಏನೇನೋ ಮಾತಾಡ್ತಿದ್ದೀರಾ. ನೋಡೇ, ನೀವು ಅಲ್ಲಿಗೆ ಬರ್ಲೇಬೇಕು. ಏನೋ ಅವಮಾನ ಮಾಡ್ಬೇಕು ಅಂತಾನೋ?
ನೋಡಿ, ನೀವು ನಾನು ಈ ರೀತಿ ರೋಡಲ್ಲಿ ನಿಂತ್ಕೊಂಡು ಮಾತಾಡೋದು ಸರಿ ಇರಲ್ಲ.
ಸಾರಿ ಸಾರಿ ಸಾರಿ, ಇದನ್ನ ನಮ್ಮ ಬೆಡ್ರೂಮ್ ಅನ್ಕೊಂಬಿಟ್ಟೆ. ನೀನು ಅತ್ತೆಮ್ಮ ಒಳಗೆ ಕೂತ್ಕೊಂಡು ಊಟ ಮಾಡಿ ರೆಸ್ಟ್ ತಗೋತಾ ಇರಿ. ನಾನು ಈ ಲಗೇಜ್ ಎಲ್ಲ ಇಳಿಸ್ ಬರ್ತೀನಿ. ಸಂಜೆ ಅಣ್ಣೋರ್ ಪಿಕ್ಚರ್ಗೆ ಹೋಗೋಣ, ಉಮಾ ಥಿಯೇಟ್ರಿಗೆ. ಬರ್ಲಾ?
ಓ, ಈ ಕಾಲೋನಿಗೆ ಹೊಸದಾಗಿ ಬಂದಿರೋ ನೀವೇನಾ?
ಹೌದು.
ಹೌದಾ?
ಹರಿಶ್ಚಂದ್ರ ತುಂಬಾ ಓಡಾಡ್ತಾ ಇದ್ದ. ನಾನ್ ಹೀಗ್ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ, ಅವನ್ ಬಗ್ಗೆ ತುಂಬಾ ಹುಷಾರಾಗಿರಿ.
ಯಾಕೆ?
ಯಾಕ್ ಗೊತ್ತಾ?
ನೀವು ಒಟ್ಟು ಎಷ್ಟು ಜನ?
ನಾಲ್ಕು ಜನ.
ನಿನ್ನನ್ನು ಸೇರಿಸಿ ಐದು ಜನ.
ಹಾ ಆ ಮೇಸ್ತ್ರಿನಾ?
ನೀನೇ ನಮ್ಮ ಮೇಸ್ತ್ರಿ? ಅಲ್ಲ, ಈ ಊರ್ನಲ್ಲಿ ರೇಟ್ಸ್ ಎಲ್ಲ ನನಗೆ ಸರಿಯಾಗಿ ಗೊತ್ತಿಲ್ಲ. ಕೂಲಿ ಎಷ್ಟಾಯ್ತು ಹೇಳು.
ಅಯ್ಯಯ್ಯಪ್ಪ, ನನ್ನ ಮುಖ ಕೂಲಿಯವ್ರ ಕಂಡಂಗೆ ಕಾಣ್ತದ? ತಮಾಷೆ ಮಾಡ್ಬೇಡ, ನಿನಗೋಸ್ಕರ ಹಾರ ಏನು, ನಿನಗೋಸ್ಕರನೇ ಸಾರನೇ ತರ್ತೀನಿ.
ಇದೇನ್ ಹಾರ ಎಲ್ಲ ತಂದಿದ್ಯಾ? Shut up. First of all ನೀನ್ ಯಾರು ಅಂತ ತಿಳ್ಕೊಂಡಿದ್ಯಾ? Who the hell you?
ಅಪ್ಪಾಜಿ, ಅವಳು ನನ್ನನ್ನೇ ಯಾರು ಅಂತ ಕೇಳ್ತಾ ಇದ್ದಾಳೆ, ನೋಡ್ಕೊಂಡು ಸುಮ್ಮನಿದ್ದೀರಲ್ಲ.
ಪಲ್ಲವಿ, ಅದು ಈ ಊರಲ್ಲಿ ನಾನು
ಓಹೋ, ಈ ಊರ್ನಲ್ಲಿ ನಿನ್ಗೊಂದ್ ಒಳ್ಳೆ ಸಂಬಂಧ ನೋಡಿದೀನಿ ಅಂತ ಹೇಳೋಕೆ ಸುಮಾರು ಸತಿ ಪ್ರಯತ್ನ ಪಟ್ರಿ. ಇವನೇ ಅವನು? ಮೊದ್ಲೇ ಹೇಳ್ಬಾರ್ದಿತ್ತ ಮಾವಯ್ಯ.
ಈಗ ಹೇಳಿದಾರಲ್ಲ ಬಿಡು, ಪರವಾಗಿಲ್ಲ.
ಏನು ಮದ್ವೆ ಅಂದ್ರೆ ಮಕ್ಕಳ ಆಟ ಅಂತ ಅನ್ಕೊಂಡಿದ್ಯಾ? ನಿನ್ನ ನೀನೇನಂತ ತಿಳ್ಕೊಂಡಿದ್ಯಾ?
ಅಯ್ಯೋ ಶಿವನೇ, ಏನ್ ಮಾತು ಅಂತ ಆಡ್ತಿದೀಯಾ? ನಿನ್ ಕಂಡ್ರೆ ನನಗೆ ತುಂಬಾ ಪ್ರೀತಿ. ಆ ಪ್ರಕೃತಿ ಮಡ್ಲಲ್ಲಿ ಸಿಗೋ ಸುಖನ ನಾನು ನಿನ್ನ ಮಡ್ಲಲ್ಲಿ ಪಡಿತೀನಿ ಅಂತ ಏನೇನೋ ಲೆಟ್ರಲ್ಲಿ ಬರ್ದೆ. ನಿನ್ನೆ ಕೂಡ ಸ್ಟೇಷನ್ ಕಾರ್ ಕಳ್ಸು ಅಂತ ಟೆಲಿಗ್ರಾಮ್ ಕಳ್ಸಿದ್ದೆ.
ನಾನ್ ಕಳ್ಸಿದ್ನಾ?
ಏನು ತಿಳಿದೇ ಇರೋ ತರ ನಾಟಕ ಆಡ್ತಿದ್ಯಾ ಅತ್ತೆಮ್ಮ? ನೀವಾದ್ರೂ ಹೇಳಿ ಅತ್ತೆಮ್ಮ.
ಮುಖದ ಮೇಲೆ ಹೊಡೆದ್ರೆ ಕಣ್ಣು ಗುಡ್ಡೆ ಕೆಳಗ್ ಬೀಳ್ಬೇಕು. ಯಾರೋ ನಿನ್ನತ್ತೆ?
ಇನ್ನೊಂದು ಕ್ಷಣ ಇಲ್ಲಿದ್ರೆ ನಾನ್ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. Just get out. ಮಾವಯ್ಯ, ಅವನಿಗೆ ಲೆಟರ್ ಬರ್ದಿದ್ಯಾರು?
ಆ ಏ ಟೆಂಪೋ ಡ್ರೈವರ್ ದುಡ್ಡು ಕೊಡ್ತೀನಿ ಇರಪ್ಪ.
ನೀವು ಮಾಡಿದ್ದು ಸರಿನಾ ಹನುಮೇಶಣ್ಣ? ಅವಳ ಮದುವೆ ಆಗೋಕ್ಕೋಸ್ಕರ ಹರಿ ಎಷ್ಟು ಕಷ್ಟಪಡ್ತಿದ್ದಾನಂತ ನಿಮಗೆ ಗೊತ್ತು. ಮಾತುಕತೆ ಆಡ್ಬೇಕು, ಇಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿ ಕಳಿಸ್ಬೇಕು. ಏನು ಈ ನಾಟಕ ಎಲ್ಲ? ಅವಳಿಗೆ ಇದೆಲ್ಲ ತಿಳಿಸಿದ್ರಾ?
ಅಯ್ಯೋ, ಅವಳು ತುಂಬಾ ಸ್ಟ್ರಿಕ್ಟ್ ಅಮ್ಮ. ಮನೆಗೆ ಏನೇ ತರಬೇಕಾದ್ರೂ ಹತ್ತು ಸಲ ಯೋಚನೆ ಮಾಡಿ ಸೆಲೆಕ್ಟ್ ಮಾಡ್ತಿರ್ತಾಳೆ. ಅಂಥದ್ರಲ್ಲಿ ಇದು ಅವಳ ಜೀವನ ಪ್ರಶ್ನೆ, ಎಷ್ಟು ಯೋಚನೆ ಮಾಡಬೇಡ. ಅದಕ್ಕೆ ಸಮಯ ನೋಡಿ ನಾನೇ ಅವಳಿಗೆ ವಿಷಯ ಹೇಳೋಣ ಅಂತಿದ್ದೆ. ಇವನು ಸುಮ್ಮನಿರ್ಬೇಕಲ್ಲ, ಫೋನ್ ಮೇಲೆ ಫೋನು, ಲೆಟ್ರ್ ಮೇಲೆ ಲೆಟ್ರು. ಎಲ್ಲಿ ಮೈಸೂರಿಗೆ ಹಾರ್ ಬಂದು ಕೋತಿ ಚೇಷ್ಟೆ ಮಾಡಿ ಅವಮಾನ ಮಾಡಿಸ್ಕೋತಾನ ಅಂತ ಇವನು ಬರ್ದ ಲೆಟ್ರಿಗೆಲ್ಲ ಅವಳೇ ಬರ್ದ ಹಾಗೆ ನಾನೇ ಉತ್ತರ ಬರೀತಿದ್ದೆ. ಹೆಂಗೆ?
ಸೂಪರ್. ನನಗೆ ಮಕ್ಕುಗ್ಸಕ್ಕೆ ಸರಿಯಾಗಿ ಪ್ಲಾನ್ ಮಾಡಿದ್ದೀರಾ
ಮುಚ್ಚ ಬಾಯ್, ತಲೆ ಹರಟೆ. ತಲೆ ಕೆಟ್ಟೋಂತರ ಆಡೋದ್ ಬಿಟ್ಟು ಸುಸಂಸ್ಕೃತನಾಗಿ ನಡ್ಕೊಂಡಿಯೋ ಅವಳು ನಿನಗೆ ಸಿಗ್ತಾಳೆ. ಇಲ್ಲ ಅಂದ್ರೆ ಆ ದೇವ್ರೇ ನಿನ್ನನ್ನು ಕಾಪಾಡ್ಬೇಕು.
ಅಪ್ಪಾಜಿ.
ಆ
ಆ ಅಮ್ಮನ ಸೇವೆ ಮಾಡಿ ಮಗಳನ್ನ ಇಂಪ್ರೆಸ್ ಮಾಡಿದ್ರೆ ಹೆಂಗೆ?
ಏನ್ ಸೇವೆ ಮಾಡ್ತೀಯಾ?
ಅವಳ ಕಾಯಿಲೆಗೆ ಸರಿಯಾದ ಟೈಮಿಗೆ ಔಷಧಿ ಕೊಡೋದು.
ಅವಳಿಗೆ ಯಾವ ಕಾಯಿಲೆನೂ ಇಲ್ವಲ್ಲ?
At least B P sugar
ಖಂಡಿತ ಇಲ್ಲ.
ಇಲ್ಲ ಅಂತ ಸುಮ್ಮನೆ ಬಿಟ್ಬಿಡಕ್ಕಾಗತ್ತಾ? ಬೋರಿಸ್ಬೇಕು ಕಾಯಿಲೆನ.
ಏನ ಅದೆಂಗೆ?
ಆ ಬನ್ನಿ.
ಆ ಪಲ್ಲವಿ, ಏನಾಯ್ತಮ್ಮ? ಅಯ್ಯೋ, ನೀನ್ ಬಿದ್ಬಿಟ್ಟೇನಮ್ಮ? ಅಯ್ಯೋ, ಇದ್ರಲ್ಲಿ ನಂದೇನು ತಪ್ಪಿಲ್ಲಮ್ಮ, ಎಲ್ಲ ವಿಡಿಯೋದೊಂದು ಮಗಳನ್ನ ಹೊಲಸ್ಕೊಳಕ್ಕೋಸ್ಕರ ತಾಯಿಗೇನಾದ್ರು ಕಾಯಿಲೆ ಇದೆಯಾ ಅಂತ ಕೇಳ್ದ. ಅದಕ್ಕೆ ನಾನು ಹೇಳ್ದೆ, ನಮ್ಮ ಅಕ್ಕ ಗಟ್ಟಿ ಪಿಂಡ, ಯಾವ ಕಾಯಿಲೆನೂ ಇಲ್ಲ ಅಂದೆ. ಅದಕ್ಕವನು ಹಿತ್ತಲಲ್ಲಿ ಎಣ್ಣೆ ಸವರಿರ್ತೀನಿ, ನಿಮ್ಮ ಅಕ್ಕ ಸ್ನಾನ ಮಾಡೋಕ್ ಹೋಗ್ಬೇಕಾದ್ರೆ ಕಾಲ್ ಜಾರಿ ಬಿದ್ಬಿಡ್ತಾರೆ ಅಂದ. ನೀನ್ ಕಾಲ್ ಮುರ್ಕೊಂಡ್ರೆ ಅವನಿಗೆ ಸೇವೆ ಮಾಡೋ ಅವಕಾಶ ಸಿಗುತ್ತೆ, ನಿನಗೆ ಆಸ್ಪತ್ರೆಯಲ್ಲಿ ರೆಸ್ಟ್ ಸಿಗುತ್ತೆ ಅಂತ ನಾನೇ ಒಪ್ಕೊಂಡಮ್ಮ.
ನಿನ್ ಬುದ್ಧಿಗೆ ಬೆಂಕಿ ಹಾಕ.
ಅಮ್ಮ, ಕಾಲ್ ಎತ್ತಕ್ಕೆ ಆಗ್ತಾ ಇಲ್ಲಮ್ಮ.
ಪಲ್ಲವಿ, ಅಯ್ಯೋ,
ಮೆಲ್ಲಗಮ್ಮ, ಮೆಲ್ಲ.
ಏನ್ ಮಾಡೋದೀಗ?
ಇದ್ಯಾಕಪ್ಪಾಜಿ ಹಿಂಗ್ ಹೊಡಿತೀರಾ?
ನಿನ್ ಮಾತು ಕೇಳಿ ಆಗ್ಬಾರ್ದಾಗೋಯ್ತಲ್ಲೋ.
ಏನಾಯ್ತಪ್ಪಾಜಿ? ನಿಮ್ಮ ಅಕ್ಕ?
ಥೂ, ಬಿಡ್ತು ಅನ್ನೋ. ನಮ್ಮ ಅಕ್ಕನ ಕಾಲ್ ಮುರಿಯೋ ಪ್ಲಾನ್ ಮಾಡಿ ಪಲ್ಲವಿ ಕಾಲ್ ಮುರಿದು ಬಿಟ್ಟಿಯಲ್ಲೋ.
ನೀನ್ ನನ್ನ ಪ್ರೀತಿಸ್ತಾ ಇದೆಯಲ್ಲ? ಇಡೀ ಜಗತ್ನಲ್ಲೆಲ್ಲ ನೀನೊಬ್ನೇ ಬುದ್ಧಿವಂತ, ಬಾಕಿಯವರೆಲ್ಲ ದಡ್ರು ಅಂತ ತಿಳ್ಕೊಂಡಿದ್ಯಾ? ಪಾಪ, ವಯಸ್ಸಾಗಿರೋ ನನ್ನ ತಾಯಿ ಕಾಲ ಮುರಿಯೋಕ್ ಪ್ರಯತ್ನ ಪಟ್ಟಿಲ್ಲ. ನೀನೇನ್ ಮನುಷ್ಯನಾ? ಮೋಸದಿಂದ ಸುಳ್ಳಿನಿಂದ ನೀನ್ ನನ್ನ ಗೆಲ್ಬೋದು ಅಂತ ತಿಳ್ಕೊಂಡಿದ್ರೆ ಅದು ನಿನ್ ಭ್ರಮೆ. ಇವತ್ತೇ ಕಡೆ, ಇನ್ಯಾವತ್ತೂ ನಿನ್ ಮುಖ ನನಗೆ ತೋರಿಸ್ಬೇಡ. Just get out.
ಅಲ್ಲ ಅದು ಪಲ್.
I said get out. ಮಾವಯ್ಯ, ಮಾವಯ್ಯ,
ಬಂದೆ. ಏನಮ್ಮ ಪಲ್ಲವಿ?
ಹಾಸ್ಪಿಟಲ್ನಲ್ಲಿ ಕಾಲ ಕಳೆಯೋದೇ ಕಷ್ಟ. ಮನೆಗೆ ಹೋಗಿ ಒಂದು ನಾಲ್ಕೈದು ಬುಕ್ಸ್ ತಗೊಂಡ್ ಬನ್ನಿ.
ಆ ಆಯ್ತಮ್ಮ. ಹರಿಶ್ಚಂದ್ರ, ಹರಿಶ್ಚಂದ್ರ.
ಓ ಬನ್ನಿ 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 ಬನ್ನಿ. ನನ್ನ ಜೀವನಕ್ಕೆ ಬೆಂಕಿ ಇಕ್ಕಿದ್ದಾಯ್ತು, ನನ್ನ ಅಂಗಡಿಗೂ ಬೆಂಕಿ ಇಕ್ಬಿಡೋಣ ಅಂತ ಬಂದ್ರೇನಾ?
ಹ್ಮ್, ಅನ್ನಪ್ಪ ಅನ್ನು. ನಾನು ಅವತ್ತು ಬಾಯಿ ಬಿಡದೆ ಹೋಗಿದ್ರೆ ನನ್ನನ್ನ ಮನೆಯಿಂದ ಹೊರಗೆ ಹಾಕಿರೋರು. ನನ್ನ ಮೇಲೆ ನಿನಗೆ ಅಷ್ಟೊಂದು ಕೋಪ ಇದ್ರೆ ಬೇಡ ಬಿಡು, ನಿನ್ ಲೋವಿ ನಾನೇ ತಲೆ ಕೆಡಿಸ್ಕೊಳ್ಳಿ.
ಅಯ್ಯೋ ಹಂಗಲ್ಲ ಅಪ್ಪಾಜಿ, ನನ್ನ ಪ್ರೀತಿ ಪಜಿತಿಗೆ ಸಿಕ್ಕಾಕೊಂಡ್ಬಿಡ್ತಲ್ಲ, ಈಗ ಹೆಂಗ ಆಚೆ ಬರೋದು?
ಪಲ್ಲವಿಗೆ ಬೇಜಾರಂತೆ, V C R TV ತಗೊಂಬಾ cinema ನೋಡ್ತೀನಿ ಅಂದ್ಲು. ನಾನ್ ಬೇರೆ ಅಂಗಡಿಗೆ ಹೋಗ್ಬೋದಾಗಿತ್ತು, ಆದ್ರೂ ನಿನ್ನ ಅಂಗಡಿಗೆ ಬಂದೆ. ಯಾಕೆ ಹೇಳು?
ಮಾನ ತೆಗೆದಿದ್ದಾಯ್ತು, ಪ್ರಾಣನೂ ತೆಗೆದು ಬಿಡೋಣ ಅಂತ.
ಹ್ಮ್, ಏನೋ ಅವಳನ್ನ ಹೊಲಸ್ಕೊಳಕ್ ಇನ್ನೊಂದು ಅವಕಾಶ ಕೊಡೋಣ ಅಂತ ಬಂದೆ. ಬೇಡ ಅಂದ್ರೆ ಬಿಡು.
ಅಯ್ಯೋ ಅಪ್ಪಾಜಿ, ಬೇಜಾರ್ ಮಾಡ್ಕೋಬೇಡಿ, ಬಂದೆ.
ಅಯ್ಯ,
ತಗೊಳ್ರಿ.
ಗುಂಡಣ್ಣ,
ಹಾ, T V V C R ready. Cassette ಯಾವ್ದು ಬೇಕೋ ಅದನ್ನ ತಗೊಳಕ್ ಹೇಳಿ.
ಕಂಡೋರ್ ಮಾತು ಕೇಳೋದು, ಕಂಡೋರ್ ಕಾಗದ ಓದೋದು, ಇದೇನಾ ನಿನ್ ಕೆಲ್ಸ?
ಏನು ಭಾಗ್ಯಮ್ನವರು ನೀವಿಲ್ಲಿ? ಯಾವ್ದು ಕ್ಯಾಸೆಟ್ಟು?
ಇದು ಭಕ್ತಿ ಸಿನಿಮಾ. ಈ ವಾರ ಪೂರ್ತಿ ಎಲ್ಲ ನಾನು ಇದನ್ನೇ ನೋಡೋದು.
ಹ್ಮ್,
ಮನೇಲಿ ಯಾರು ಇಲ್ಲ, ನೋಡ್ದೆ ಇನ್ನೇನ್ ಮಾಡ್ತೀರಾ?
ಯಾಕಮ್ಮ ಮನೇಲಿ ಭಕ್ತಿ ಸಿನಿಮಾ ನೋಡಕ್ ಬಿಡೋದಿಲ್ವಾ?
ಅವ್ರ ಗಂಡ ಭಕ್ತಿ ಸಿನಿಮಾ ನೋಡಂಗಿದ್ರೆ ಪಾಪ ಇವ್ರ ಸ್ಥಿತಿ ಯಾಕೆ ಹಿಂಗಾಗಿರೋದು?
ಹ್ಮ್, ಭಕ್ತಿ ಸಿನಿಮಾ ನೋಡೋಕು ಪುಣ್ಯ ಬೇಕು.
ನಾನಿನ್ ಬರ್ತೀನಿ.
ಹ್ಮ್,
ಆ ಬಂದೆ, ಟಿವಿ ವಿ ಸಿ ಆರ್ ತರ್ತೀನಿ.
ತಗೊಂಬ. ಅರೆ ರೇ, ಭಕ್ತ ಪ್ರಹ್ಲಾದ ಪಾಪ ಪಲ್ಲವಿ ಎಷ್ಟು ನೋವು ಅನುಭವಿಸ್ತಿದ್ದಾಳೋ ಏನೋ. ಇದನ್ನ ತೊಗೊಳಕ್ ಕೊಟ್ರೆ ತುಂಬಾ ಇನ್ವಾಲ್ವ್ ಆಗಿ ನೋವೆಲ್ಲ ಮರ್ತ್ಬಿಡ್ತಾಳೆ. <laughs> ಬಾ ಬಾ ಬಾ. ಹ್ಮ್ ಹ್ಮ್,
ಮಾ ಕಲಸಿ ಪಳ್ಳೆನೇ ಒತ್ಕೊಂಬಂದಂಗದೆ.
ಈ ವಯಸ್ಸಲ್ಲಿ ಇಷ್ಟು ಭಾರ ಹೊರಕ್ಕಾಗಲ್ವಾ?
ನೀವ್ ತಾನೇ ಯಾಕೆ ನಡ್ಕೊಂಬಂದ್ರಿ? ನೀವು ನನ್ನ ತಲೆ ಮೇಲೆ ಕೂತ್ಕೊಂಬಿಡಿ, ಎತ್ಕೊಂಡು ಹೋಗ್ಬಿಡ್ತೀನಿ.
ನಿನ್ ಕೈಲಾಗದೆ ಇದ್ರೆ ಹೇಳು, ನಾನು ಹೊತ್ಕೊಂಡು ಹೋಗ್ತೀನಿ. ಪಲ್ಲವಿಗೆ ಬೇರೆ ಗಂಡು ನೋಡಿದ್ರೆ ಆಯ್ತು.
ಅಯ್ಯೋ, ಜೀವನ ಪೂರ್ತಿ ಇದನ್ನ ಹೊತ್ಕೊಂಡು ಕೆಂಪೇಗೌಡ ಸರ್ಕಲ್ ಅಲ್ಲಿ ಬೇಕಾದ್ರೆ ನಿಂತ್ಕೋತೀನಿ, ಹಂಗ ಮಾತ್ರ ಮಾಡಬೇಡಿ.
Very good. ಎಲ್ಲಿ
ಆ ಅಮ್ಮ, ಅಯ್ಯೋ ಅಯ್ಯ ಅಮ್ಮ, ಆ ಆ ಯೋ, ಅಷ್ಟು ದೂರದಿಂದ ಓದ್ಕೊಂಬಂದಲ್ಲಯ್ಯ, ಇಲ್ಲಿ ನೋಡ್ರೆ ಡಿಸ್ಚಾರ್ಜ್ ಆಗ್ಬಿಟ್ಟಿದ್ದಾಳೆ.
ಫಾಲೋ ಮೀ. ತಗೊಂಬಾ. ಬಾತ್ರೂಮಲ್ಲಿ ಇರ್ಬೇಕು, ಮೊದಲೇ ನಿನ್ ಕಂಡ್ರೆ ಒಳಗೆ ಆಗಲ್ಲ. ಹ್ಮ್,
ಆ ನಾನು ಇಷ್ಟೊಂದು ಭಾರ ಹೊತ್ಕೊಂಡ್ರೆ ಅದನ್ನ ಅವಳು ನೋಡಿದ್ರೆ ಎಷ್ಟು ಚೆನ್ನಾಗಿರೋದು.
ಅಲ್ವೇ, ಮೊದಲಲ್ಲಿಟ್ಟು ಕನೆಕ್ಷನ್ ಕೊಡು.
ಹಿಡ್ಕಳಯ್ಯ ಈಗ್ಲಾದ್ರೂ.
ಹಾ ಹಾ, ನಿಧಾನ.
ಅಮ್ಮ,
ಮೆಲ್ಲಗ್ ಬಾಮ್ಮ.
ಏನಿದೆಲ್ಲ?
ಅದೇ ಟಿವಿ ವಿ ಸಿ ಆರ್ ಬೇಕು ಅಂದಂತೆ.
ನಾನಾ?
ಇಲ್ವಾ ಅಪ್ಪಾಜಿ? ಹೇಳ್ ಕಳ್ಸಿದ್ಲು ಅಂದ್ರಿ?
ನಿನ್ ಮುಖ ತೋರಿಸ್ಬೇಡ ಅಂತ ಹೇಳಿಲ್ಲ, ಮತ್ತೆ ಯಾಕೆ ಬಂದೆ ಇಲ್ಲಿಗೆ?
ಅಯ್ಯ, ಇದೇನ್ರಿ ನನ್ನ ಜೀವನ ಹಿಂಗಾಗೋಯ್ತು? ಅವ್ರು ನೋಡಿದ್ರೆ ಬೇಕು ಅಂತಾರೆ, ನೀನ್ ನೋಡಿದ್ರೆ ಬೇಡ ಅಂತೀಯ, ಎದುರುಗ್ ಸಿಕ್ಕಿದ್ರೆ ಸಾಕು ಮಕ್ಕುಗಿತ್ಯಾ. ಇದ್ರಲ್ಲಿ ನಂದೇನ್ ತಪ್ಪು?
ಅದು ಮೊದಲೇ ಸುಸ್ತಾಗಿದ್ಯಾ, ಇನ್ ಪುಸ್ತಕ ಓದಿ ಜಾಸ್ತಿ ಸ್ಟ್ರೈನ್ ಮಾಡ್ಕೋತಿ ಅಂತ ಹೀಗೆ ಮಾಡಿದೆ. ಬೇಡ ಅಂತ ಹೇಳಮ್ಮ, ವಾಪಸ್ ಕಳಿಸ್ಬಿಡ್ತೀನಿ.
ಇರ್ಲಿ ಬಿಡು ಪಲ್ಲವಿ, ಅದ್ರಲ್ಲಿ ಒಂದ್ ಮುಖ ಕಾಣ್ತಾ ಇದ್ರೆ ಸಾಕು.
ಅವೆರಡು ಇಲ್ಲಿರ್ಲಿ, ಮೊದ್ಲು ಅವನ ಆಚೆ ಕಳ್ಸಿ.
ಬಾ ಮಲ್ಕೋ.
ಬಾಮ್ಮ ಮೆತ್ತಿಗೆ.
ಗುಂಡಣ್ಣ ಗುಂಡಣ್ಣ, ಹಂಗು ಹಿಂಗು ಅವಳನ್ನ ಮೀಟ್ ಮಾಡೋದಕ್ಕೆ ಇನ್ನೊಂದು ಅವಕಾಶ ಸಿಕ್ಬಿಡ್ತು. ಏನ್ ದೇವ್ರದ್ದು ಏನೋ ನನಗೆ ಆಗ್ತಿರೋ ಸಂತೋಷಕ್ಕೆ.
ಏ ಸುಮ್ಮನೆ ರೀ, ನನ್ನ ಟೆನ್ಷನ್ ನನಗ. ಆ ಭಾಗ್ಯ ತಂದ್ಕೊಟ್ಟ ಆ ಭಕ್ತ ಪ್ರಹ್ಲಾದ್ ಕ್ಯಾಸೆಟು ಅಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದೆ, ಎಲ್ಲಿ ಹೋತೋ ಏನೋ.
ನಿನ್ ತಲೆ ತಪ್ಪಲೆ ಆಗೋಗ್ಬಿಟ್ಟಿದೆ. ಭಕ್ತ ಪ್ರಹ್ಲಾದ ಕ್ಯಾಸೆಟ್ ಯಾವನಾದ್ರೂ ಟೇಬಲ್ ಮೇಲೆ ಇಡ್ತಾನೇನೆಯಾ?
ಅಲ್ಲ, ಹನುಮನ ಜೋಡಿ ಮಾತಾಡ್. ಓ ನೆಂಪಾತು, ಆ ಹನುಮಣ್ಣನ ಎಲ್ಲಿ ತಗೊಂಡು ಹೋದ್ನೋ ಏನೋ.
ಶಿವನೇ, ದೇವ್ರ ಪಿಕ್ಚರು ಗದೆ ಫೈಟ್ ನೋಡೋಣ ಅಂತ ತಗೊಂಡೋಗಿದ್ದಾರೆ, ಅದ್ರಲ್ಲಿರೋದ್ ಬರೀ ಮಲ್ಲ ಯುದ್ಧ. ಸಸ್ಪೆಂಡ್ ಆಗಿರೋ ನನ್ನ ಮಕ್ಕಳನ್ನೆಲ್ಲ ಕೆಲ್ಸಕ್ಕೆ ಇಟ್ಕೊಂಡ್ರೆ ಹಿಂಗೆ ಆಗೋದು. ಶಿವನೇ.
ಅಯ್ಯೋ ಭಕ್ತ ಪ್ರಹ್ಲಾದ, ಆಹಾ ಏನ್ ಪುಣ್ಯ ಮಾಡಿದ್ವೋ ಏನೋ, ಆಸ್ಪತ್ರೆಲೂ ಭಗವಂತನ ದರ್ಶನ.
ಅಕ್ಕ ಅಕ್ಕ ಅಂತ ಪಿಕ್ಚರ್ ನೋಡೋಣ ಅಕ್ಕ, ಏನ್ ಫೈಟಿಂಗು ಏನ್ ಡೈಲಾಗು, ನನ್ನ ಫೇವರೇಟ್ ಅಂಬರೀಷ್ ಪಿಕ್ಚರ್ ಅಕ್ಕ.
ಮುಚ್ಚ ಬಾಯಿ, ಅಂತನೂ ಇಲ್ಲ ಸ್ವಂತನೂ ಇಲ್ಲ.
ಹ್ಮ್
ಭಕ್ತ ಪ್ರಹ್ಲಾದ ಹಾಡ್ ಕೇಳ್ತಾ ಇದ್ರೆ ಮನಸ್ಸಿನಲ್ಲಿರೋ ನೋವೆಲ್ಲ ಮಾಯ ಆಗ್ಬಿಡುತ್ತೆ ಕಣೋ.
ಅಕ್ಕ ಅಂತ ಪಿಕ್ಚರ್
ನಾನ್ ಹೇಳಿದ್ಮೇಲೆ ಮುಗ್ದೋಯ್ತು, ಭಕ್ತ ಪ್ರಹ್ಲಾದಾನೇ.
ಪಾ, ಕ್ಯಾಸೆಟ್ ನೋಡಕ್ಕೂ ಜಗಳ ಆಡ್ತೀರಾ? ಎಲ್ಲ ತಂದಿರೋದು ನೋಡಕ್ಕೆ ತಾನೆ. ಮಾವಯ್ಯ, ಮೊದ್ಲು ಭಕ್ತ ಪ್ರಹ್ಲಾದನೆ ಹಾಕು, ಮನಃಶಾಂತಿಯರು ಸಿಗುತ್ತೆ.
ಹಾ ಹ್ಮ್ ಹ್ಮ್ ಕೊಡಕ್ಕ.
ಏನು ಬೊಂಬೆನೆ ಕಾಣಿಸ್ತಾ ಇಲ್ಲ, ಬರೀ ನರಳಾಟನೆ ಕೇಳಿಸ್ತಾ ಇದೆ.
ಅಯ್ಯೋ, ವಿಷ್ಣು ಹಂದಿ ಅವತಾರ ಎತ್ತಿದ್ನಲ್ಲ, ಅದ್ರ ಆಟ. ಕರೆಂಟ್ ಹೋಗಿದೆ, ಟಿವಿ ಹತ್ರ ಏನ್ ಮಾಡ್ತೀಯಕ್ಕ?
ನಾನ್ ಇಲ್ಲೇ ಕೂತಿದ್ದೀನಲ್ಲೋ.
ಮತ್ತೆ ಟಿವಿ ಹತ್ರ ಯಾರೋ ನಿಂತಿಯಾರೆ?
ಅಯ್ಯೋ ಕಳ್ಳ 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 ಕಳ್ಳ.
ಮಾದಪ್ಪ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಆ ಸುಂದರು ಕೆರೆ ನೀರು ಕುಡಿದು ಸತ್ತಿದ್ದಾನೆ. ಅವನ ಮೈ ಮೇಲೆ ಯಾವ ತರ ಮಾರ್ಕ್ಗಳು ಕೂಡ ಇಲ್ಲ. ಇದ್ರ ಹಿಂದೆ ಯಾರ್ದಾದ್ರು ಕೈವಾಡ ಇದೆ ಅಂದ್ರೆ ಯಾವ ತರ ಕ್ಲೂಗಳು ಕೂಡ ಸಿಗ್ತಾ ಇಲ್ಲ. ಅವ್ರ ಮನೆಯವ್ರ ಪ್ರಕಾರ ನೋಡಿದ್ರೆ ಅವನಿಗೆ ಯಾವ ಶತ್ರುಗಳು ಇರಲಿಲ್ವಂತೆ. ಅವ್ರಿಗೂ ಯಾರ ಮೇಲೂ ಸಂಶಯ ಇಲ್ಲ. I think this is a case of suicide.
Hello gentlemen, ಮಾಡದಿರಿ ಮಾಡದಿರಿ ಅಪರಾಧಗಳ, ಮಾಡಿದರೂ ಮೀರದಿರಿ ಲಿಮಿಟುಗಳ. ಅಯ್ಯಯ್ಯೋ, ಯಾಕೆ ನಿಂತ್ಕೊಂಡ್ಬಿಟ್ರಿ? ಕೂತ್ಕೊಳ್ಳಿ ಸರ್.
ಸರ್ ನೀವು ಕೂತ್ಕೊಳ್ಳಿ ಸರ್.
ಇಲ್ಲ, ನೀವು ಕೂತ್ಕೊಳ್ಳಿ ಸರ್.
ಸರ್ ಕೂತ್ಕೊಳ್ಳಿ ಸರ್.
ನೀವು ಕೂತ್ಕೊಳ್ಳಿ.
ನೀವು ಕೂತ್ಕೊಳ್ಳಿ ಸರ್.
ಇಲ್ಲ, ನೀವು ಕೂತ್ಕೊಳ್ಳಿ.
ಸರ್ ನೀವು ಕೂತ್ಕೊಳ್ಳಿ ಸರ್.
ನೀವು ಕೂತ್ಕೊಳ್ಳಿ ಸರ್.
ಸರ್ ನೀವು ಕೂತ್ಕೊಳ್ಳಿ ಸರ್.
ಕೂತ್ಕೊಳ್ಳಯ್ಯ.
ಸರ್ ಹೈಯರ್ ಆಫೀಸರ್ ಮುಂದೆ ಕೂತ್ಕೋಬಾರ್ದು ಸರ್.
ಹಾ, ಹೈಯರ್ ಆಫೀಸರ್ ಮುಂದೆ ಕೂತ್ಕೋಬಾರ್ದಾ? ಹೈಯರ್ ಆಫೀಸರ್ ಮುಂದೆ ಕ್ಯಾಪ್ ತೆಗೆದು ಟೇಬಲ್ ನೋಡ್ಬೋದಾ? ಏನ್ರಿ ಡ್ಯೂಟಿ ಮಾಡ್ತೀರಿ? ಹಾ, ಇಷ್ಟೆಲ್ಲ ಮಾತಾಡೋ ನೀವು, ಇಷ್ಟೆಲ್ಲ ಕಾನೂನು ಗೊತ್ತಿರೋರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಂದ ಒಂದು ಕೇಸ್ನ ಅಳಿಯಕ್ಕಾಗಲ್ಲ ಅನ್ನೋದು ಗೊತ್ತಿಲ್ಲ ನಿಮ್ಗೆ? ಯಾರೇ ಹೇಳಿ ಸೂಸೈಡ್ ಅಂತ ಅದನ್ನ? ಯಾರೇ ಹೇಳಿದ್ದು?
ನಾವು ಸುಮಾರು ಜನ ಸ್ಟೇಷನ್ ಕರೆಸಿ ಇಂಟ್ರಾಗೇಟ್ ಮಾಡಿದ್ವಿ ಸರ್.
ಯಾವ ಗೇಟು?
ಇಂಟ್ರಾಗೇಟು ಇದು ಸೂಸೈಡ್ ಅಲ್ಲ ಅಂತ ಹೇಳೋಕೆ ನಮ್ಮ ಬಲವಾದ ಕ್ಲೂಗಳು ಯಾವುದು ಸಿಕ್ಲಿಲ್ಲ ಸರ್.
ಹಾ ಹಾ, ಓಹೋ ಹೋ ಹೋ. ಮಿಸ್ಟರ್ ಮೃತ್ಯುಂಜಯ ಅವರೇ, ಎರಡು ವರ್ಷದ ಕೆಳಗೆ ಇದೇ ಹುಡುಗನಿಗೆ ನಾನೇ ನನ್ನ ಕೈಯಾರ ಗೋಲ್ಡ್ ಮೆಡಲ್ ಪ್ರೆಸೆಂಟ್ ಮಾಡಿದ್ದೀನಿ.
ಎಸ್ ಸರ್.
ಯಾವ ಸ್ಪೋರ್ಟ್ಸ್ ಗೊತ್ತಾ?
ಯಾವ ಸ್ಪೋರ್ಟ್ಸು ಸರ್?
ಸ್ವಿಮ್ಮಿಂಗಿಗೆ. ಸ್ವಿಮ್ಮಿಂಗಲ್ಲಿ ಗೋಲ್ಡ್ ಮೆಡಲ್ ತಗೊಂಡವ್ನು ಯಾವನಾರು ನೀರಲ್ಲಿ ಬಿದ್ದು ಸಾಯ್ತಾನೇನ್ರಿ? ಸಾಧ್ಯ ಏನ್ರಿ?
ಹೌದಲ್ವಾ?
ಸರಿ, ಆ ಕೆರೆಯಲ್ಲಿ ಸುಳಿ ಇದೆ, ದಪ್ಪ ದಪ್ಪ ಬಂಡೆಗಳೇನಾದ್ರು ಇದ್ದಿದ್ರೆ ಪರವಾಗಿಲ್ಲ, ಅದು ಇಲ್ಲ. ಹಾಗಿದ್ಮೇಲೆ ಇದು ಆತ್ಮಹತ್ಯೆ ಅಲ್ಲ, hundred percent pre planned murder.